ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi serial update ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರುಕ್ಕು ಮಾತಾಡಿದ್ದನ್ನು ಕೇಳಿ ಕೃಷ್ಣ ಅವಳ ನಾಟಕ ಗೊತ್ತಾಗದೆ ಅವಳಿಗೆ ಒಟ್ಟಿನಲ್ಲಿ ನಿನ್ನಲ್ಲಿ ಬದಲಾವಣೆ ಬಂತಲ್ಲ ಅಷ್ಟೇ ಸಾಕು ನನಗೆ ಅಂತ ಸಮಾಧಾನ ಮಾಡುತ್ತಾನೆ. ಆಗ ರುಕ್ಕು ಮನಸ್ಸಿನಲ್ಲಿಯೇ ಕೃಷ್ಣ ಇದು ಬದಲಾವಣೆ ಅಲ್ಲ ಕಣೋ, ನಾಳೆ ರಾಮಾಚಾರಿ ಸತ್ತರೆ ನನ್ನ ಮೇಲೆ ಯಾವ ಅಪವಾದ ಬರಬಾರ್ದು ಅಂತ ಈಗಿನಿಂದಲೇ ನಾಟಕ ಆಡ್ತಿದ್ದೀನಿ ಅಂತ ಹೇಳಿಕೊಳ್ಳುತ್ತಾಳೆ. ಇತ್ತ ರಾಮಾಚಾರಿ ಮನೆಯಲ್ಲಿ ರಾಜಿ ಮನೆಯ ಹೊರಗಡೆ ಬಂದು ಸಕ್ಸೆನಾಗೆ ಫೋನ್ ಮಾಡಿ, ನಾನು ಇಲ್ಲಿ ನನ್ನ ಗಂಡನ ಬಗ್ಗೆ ಹೇಳಿದ ಸುಳ್ಳನ್ನು ರಾಮಾಚಾರಿ ಯಾವುದೋ ಇನ್ಫಾರ್ಮರ್ ಹತ್ತಿರ ಫೋನ್ ಮಾಡಿ ಕೇಳಿದಾಗ ಅವನು ಕೂಡ ನಾನು ಹೇಳಿದಂತೆ ಹೇಳಿದ್ದಾನೆ, ಇದು ಹೇಗೆ ಸರ್ ಅಂತ ಕೇಳುತ್ತಾಳೆ. ಆಗ ಸಕ್ಸೆನಾ ಆ ಇನ್ಫಾರ್ಮರ್ ನನ್ನ ಕಡೆಯವನೇ, ರಾಮಾಚಾರಿ ಅವನಿಗೆ ಫೋನ್ ಮಾಡಿದಾಗ ಅವನು ನಮ್ಮ ಮನೆಯಲ್ಲೇ ಇದ್ದ, ಅದಕ್ಕೆ ಅವನು ನಾನು ಹೇಳಿದಂತೆ ಸುಳ್ಳು ಹೇಳಿದ್ದಾನೆ ಅಂತ ಹೇಳುತ್ತಾನೆ. ಆಗ ರಾಜಿ, ಹೌದಾ ಸರ್, ಒಳ್ಳೆಯದಾಯಿತು, ಈಗ ನಾನು ಅವನಿಗೆ ಎಲ್ಲಿ ಕರೆದರೂ ಡೌಟ್ ಪಡದೆ ಅಲ್ಲಿಗೆ ಬರ್ತಾನೆ ಅಂತ ಸಕ್ಸೆನಾ ಜೊತೆ ಮಾತಾಡುವಷ್ಟರಲ್ಲಿ ಅಲ್ಲಿಗೆ ಮುರಾರಿ ಬಂದಿದ್ದನ್ನು ನೋಡಿ ಅಳುತ್ತಾ ಮಾತನಾಡುವ ನಾಟಕ ಶುರು ಮಾಡಿದಳು. ಆಗ ಮುರಾರಿ ಅದನ್ನು ನೋಡಿ ಅವಳಿಗೆ ನೀನು ನಾಟಕ ಮಾಡಬೇಡ ಅಂತ ಹೇಳುತ್ತಾನೆ. ಆಗ ಅಲ್ಲಿಗೆ ರಾಮಾಚಾರಿ ಚಾರು ಬಂದು ಏನಾಯಿತು ಅಂತ ಕೇಳುತ್ತಾರೆ. ಆಗ ಮುರಾರಿ ರಾಮಾಚಾರಿ ಇವಳು ಯಾರೋ ಹತ್ತಿರ ಫೋನಲ್ಲಿ ನಗುತ್ತಾ ಮಾತಾಡುತ್ತಿದ್ದಳು, ನಾನು ಬಂದ ಕೂಡಲೇ ಅಳುವ ನಾಟಕ ಮಾಡಿದಳು, ಇವಳ ಫೋನ್ ತೆಗೆದು ನೋಡು ಯಾರ ಹತ್ರ ಮಾತಾಡ್ತಿದ್ದಳು ಅಂತ ಗೊತ್ತಾಗುತ್ತೆ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ ಪಾಪ ಅವಳು ಮೊದಲೇ ಗಂಡನ ಕಳೆದುಕೊಂಡು ದುಃಖದಲ್ಲಿದ್ದಾರೆ, ಯಾರಾದರೂ ಅದರ ಬಗ್ಗೆ ಮಾತಾಡಿದರೆ ಅವಳಿಗೆ ಅಳು ಬರುತ್ತದೆ ಅಲ್ವಾ ಅಂತ ಮುರಾರಿ ಹೇಳಿದ್ದನ್ನು ಕೇಳದೆ ಎಲ್ಲವನ್ನು ಅನುಮಾನ ದೃಷ್ಟಿಯಿಂದ ನೋಡೋದು ಒಳ್ಳೆಯದಲ್ಲ ಅಂತ ಹೇಳಿ ರಾಮಾಚಾರಿ ಮತ್ತು ಚಾರು ಇಬ್ಬರು ರಾಜಿ ಪರವಾಗಿ ಮಾತಾಡಿ ಅವಳಿಗೆ ಕುಡಿಯಲು ಹಾಲು ಕೊಟ್ಟು ಒಳಗಡೆ ಹೋಗುತ್ತಾರೆ. ಆಗ ರಾಜಿ ಹಾವಿಗೆ ಹಾಲೆರೆಯೋದಂದ್ರೆ ಇದೇ ಅನಿಸುತ್ತೆ ಅಂತ ಹೇಳಿಕೊಳ್ಳುತ್ತಾಳೆ. ಇತ್ತ ಸಕ್ಸೆನಾ ಮಾನ್ಯತೆಗೆ ಫೋನ್ ಮಾಡಿ ನಾಳೆ 3 ಗಂಟೆಗೆ ರಾಮಾಚಾರ್ಯನ್ನು ಸಾಯಿಸೋದು ಅಂತ ಟೈಮ್ ಫಿಕ್ಸ್ ಆಗಿದೆ, ನೀವು ತಪ್ಪದೇ ಬನ್ನಿ, ಲೊಕೇಶನ್ ಕಳಿಸ್ತೀನಿ ಅಂತ ಹೇಳುತ್ತಾನೆ. ಅದಕ್ಕೆ ಮಾನ್ಯತಾ ಸಕ್ಸೆನಾ ರಾಮಾಚಾರಿ ಸಾವಿಗೆ ನಾಳೆ ಮುಹೂರ್ತ ಫಿಕ್ಸ್ ಮಾಡಿದ್ದಾನೆ ಅಂತ ಸಂತೋಷದಿಂದ ಜೇಕೆನ ಮುಂದೆ ಹೇಳುತ್ತಾಳೆ. ಇತ್ತ ರಾಮಾಚಾರಿ ಮಲಗಿರುವಾಗ ರಾತ್ರಿ ಮುರಾರಿ ಬಂದು ರಾಮಾಚಾರಿಯನ್ನು ಎಬ್ಬಿಸಿ ಕರೆದುಕೊಂಡು ಬರುತ್ತಾನೆ. ಅಂದು ರಾಮಾಚಾರಿ ಹುಟ್ಟುಹಬ್ಬ ಇರುವುದರಿಂದ ಮನೆಯವರೆಲ್ಲರೂ ಕೂಡಿ ರಾಮಾಚಾರಿಗೆ ಗೊತ್ತಿಲ್ಲದೆ ಎಲ್ಲರೂ ಅರೇಂಜ್ ಮಾಡಿ ಹುಟ್ಟುಹಬ್ಬವನ್ನು ಸಂಪ್ರದಾಯದ ಪ್ರಕಾರ ಸಂತೋಷದಿಂದ ಆಚರಣೆ ಮಾಡುತ್ತಾರೆ. ಆಗ ಅಲ್ಲಿಗೆ ರಾಮಾಚಾರಿಯ ತಾಯಿ ಕೂಡ ಬಂದಿರುತ್ತಾರೆ. ಇದನ್ನೆಲ್ಲ ನೋಡಿ ರಾಜಿ ಇದೇ ನನ್ನ ಕೊನೆಯ ಬರ್ತಡೇ ರಾಮಾಚಾರಿ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಅಜ್ಜಿ ಮತ್ತು ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೊಳ್ಳುತ್ತಾನೆ. ಆಗ ಚಾರು ದೂರದಲ್ಲಿ ನಿಂತಿದ್ದ ರಾಜಿಯನ್ನು ಕರೆಯುತ್ತಾಳೆ. ಆಗ ರಾಜಿ ಅಲ್ಲಿ ಬಂದು ಎಷ್ಟೋ ಕಷ್ಟದಲ್ಲಿದ್ದ ನನ್ನನ್ನು ಮನೆಗೆ ಕರೆದುಕೊಂಡು ಬಂದು ಆಶ್ರಯ ಕೊಟ್ಟಿದ್ದೀರಿ, ನಿಮ್ಮದು ಚಿನ್ನದಂಥ ಮನಸ್ಸು, ನೀವು 100 ವರ್ಷ ಸುಖವಾಗಿರಿ, ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಸರ್ ನಾಳೆನೇ ಆ ಡಾಕ್ಯುಮೆಂಟ್ ತರೋಕ್ಕೆ ಹೋಗೋಣ ಅಂತ ಹೇಳುತ್ತಾಳೆ. ಅದಕ್ಕೆ ರಾಮಾಚಾರಿ ಸರಿ ಹೋಗೋಣ, ನನ್ನ ಹುಟ್ಟಿದ ಹಬ್ಬದ ಆ ಡಾಕ್ಯುಮೆಂಟ್ ನನಗೆ ಗಿಫ್ಟ್ ಸಿಕ್ಕಂಗೆ ಆಗುತ್ತೆ ಅಂತ ಹೇಳುತ್ತಾನೆ. ಆಗ ರಾಜಿ ಸಕ್ಸೆನಿಗೆ ಫೋನ್ ಮಾಡಿ ನಾಳೆ ಸರಿಯಾಗಿ 3 ಗಂಟೆಗೆ ನಾನು ರಾಮಾಚಾರಿಯನ್ನು ಕರೆದುಕೊಂಡು ನೀವು ಹೇಳಿದ ಸ್ಥಳಕ್ಕೆ ಬರ್ತೀನಿ ಸರ್, ನೀವೆಲ್ಲ ರೆಡಿ ಮಾಡಿಕೊಳ್ಳಿರಿ ಅಂತ ಹೇಳುತ್ತಾಳೆ. ಆಗ ಫೋನಿನಲ್ಲಿ ಎಲ್ಲರೂ ನಗುವ ಸದ್ದು ಕೇಳಿ ಸಕ್ಸೆನಾ ರಾಜಿಗೆ ಏನು ಯಾರು ನಗುವ ಸದ್ದು ಕೇಳಿಸ್ತಿದೆಯಲ್ಲ ಅಂತ ಕೇಳಿದಾಗ ರಾಜಿ ಹೌದು ಸರ್, ಇವತ್ತು ರಾಮಾಚಾರಿ ಬರ್ತಡೇ ಅಂತೆ, ಅದಕ್ಕೆ ಎಲ್ಲರೂ ಬರ್ತಡೇ ಸೆಲೆಬ್ರೇಟ್ ಮಾಡಿ ನಗುತ್ತಿದ್ದಾರೆ ಅಂತ ಹೇಳುತ್ತಾಳೆ. ಆಗ ಸಕ್ಸೆನಾ ಇವತ್ತು ಅವನೊಂದು ಬರ್ತಡೇ, ನಾಳೆ ಡೆತ್ ಡೇ ಅಂತ ನಗುತ್ತಾ ನೀನು ಕೇರ್ಫುಲ್ ಆಗಿರು, ನಾಳೆ ನಾನು ಹೇಳಿದ ಜಾಗಕ್ಕೆ ಅವನನ್ನು ಕರೆದುಕೊಂಡು ಬಂದುಬಿಡು ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ ಚಾರುಗೆ ನನ್ನ ಬರ್ತಡೇ ಮಾಡಿದಿರಿ, ನನಗೆ ಏನು ಗಿಫ್ಟ್ ಇಲ್ವಾ ಅಂತ ಕೇಳುತ್ತಾನೆ. ಅದಕ್ಕೆ ಚಾರು ನನ್ನ ಹೊಟ್ಟೆಲಿರೋ ಮಗುನೇ ನಿನಗೆ ಗಿಫ್ಟ್ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಇದಕ್ಕಿಂತ ದೊಡ್ಡ ಗಿಫ್ಟ್ ಯಾವುದೂ ಇಲ್ಲ, ಇದು ನಮಗೆ ದೇವರು ಕೊಟ್ಟಿರುವ ವರ, ಏಳೇಳು ಜನ್ಮ ಎತ್ತಿದರೂ ನೀವೇ ನನ್ನ ಹೆಂಡತಿ ಆಗಬೇಕು ಅಂತ ಇಬ್ಬರು ಪ್ರೀತಿಯಿಂದ ಮಾತಾಡುತ್ತಾ ಅಲ್ಲಿಂದ ಹೋಗುತ್ತಾರೆ. ಆಗ ರಾಜಿ ಇದನ್ನೆಲ್ಲ ನೋಡಿ ಇವತ್ತೊಂದು ದಿನ ಎಷ್ಟು ಸಂತೋಷದಿಂದ ಇರ್ತೀಯೋ ಇರು ರಾಮಾಚಾರಿ, ನಾಳೆ ಸಾಯಿಸ್ತೀನಿ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳುತ್ತಾಳೆ. ಇತ್ತ ರುಕ್ಕು ಮನೆಯಲ್ಲಿ ಕೃಷ್ಣ ಮತ್ತು ರುಕ್ಕು ರಾತ್ರಿ ಇಬ್ಬರು ಮಲಗಿರುವಾಗ ಮಾನ್ಯತಾ ರುಕ್ಕುವಿಗೆ ಫೋನ್ ಮಾಡುತ್ತಾಳೆ. ಆಗ ರುಕ್ಕು ಅಲ್ಲಿ ಕೃಷ್ಣ ಇರುವುದರಿಂದ ಗಾಬರಿ ಹೊರಗಡೆ ಬಂದು ಮಾತಾಡಿ, ಏನು ಮಾನ್ಯತಾ ಅವರೇ ಈಗ ಮಧ್ಯರಾತ್ರಿ ಫೋನ್ ಮಾಡಿದ್ದೀರಾ, ನನ್ನ ಗಂಡ ಇಲ್ಲೇ ಇದ್ದಾನೆ, ಅವನಿಗೆ ಗೊತ್ತಾಗದರೆ ತೊಂದರೆ ಆಗುತ್ತೆ ಅಂತ ಹೇಳಿದಾಗ ಆಗ ಮಾನ್ಯತಾ ನಾಳೆ 3 ಗಂಟೆಗೆ ರಾಮಾಚಾರಿಯನ್ನು ಸಕ್ಸೆನಾ ಸಾಯಿಸ್ತಾನೆ, ನೀನು ಬಂದುಬಿಡು, ಇಬ್ಬರು ಕೂಡಿ ಅದನ್ನು ನೋಡಲು ಹೋಗೋಣ ಅಂತ ಹೇಳುತ್ತಾಳೆ. ಆಗ ರುಕ್ಕು ಸಂತೋಷದಿಂದ ಆಯಿತು ಬರ್ತೀನಿ ಅಂತ ಫೋನ್ ಕಟ್ ಮಾಡಿ ಹಿಂದೆ ನೋಡುವಷ್ಟರಲ್ಲಿ ಅಲ್ಲಿ ಕೃಷ್ಣ ನಿಂತಿರುವುದನ್ನು ನೋಡಿ ಗಾಬರಿ ಆಗ್ತಾಳೆ. ಆಗ ಕೃಷ್ಣ ಇಷ್ಟು ರಾತ್ರಿಯಲ್ಲಿ ಯಾರ ಜೊತೆ ಮಾತಾಡುತ್ತಿದ್ದೆ ಅಂತ ಕೇಳುತ್ತಾನೆ. ಆಗ ರುಕ್ಕು ಕೃಷ್ಣ ಇವತ್ತು ನಿನ್ನ ಬರ್ತಡೇ ಕೇಕ್ ಆರ್ಡರ್ ಮಾಡಿದ್ದೆ, ಆದರೆ ಈ ಕೇಕ್ ತಂದು ಕೊಡೋನು ಈಗ ಫೋನ್ ಮಾಡಿ ಈಗ ಕೇಕ್ ತರಲು ಆಗುವುದಿಲ್ಲ ಅಂತ ಹೇಳುತ್ತಿದ್ದಾನೆ ಅಂತ ಸುಳ್ಳು ಹೇಳುತ್ತಾಳೆ. ಅದಕ್ಕೆ ಕೃಷ್ಣ ಅಷ್ಟೇನಾ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ, ನಿನ್ನ ಪ್ರೀತಿಯ ಮುಂದೆ ಈ ಕೇಕಿನ ದೊಡ್ಡದಲ್ಲ ಅಂತ ಹೇಳುತ್ತಾನೆ. ಮುಂಜಾನೆ ಎದ್ದು ರಾಮಾಚಾರಿ ನಾನು ಇಂದು ರಾಜಿ ಜೊತೆಗೆ ಡಾಕ್ಯುಮೆಂಟ್ ತರಲು ಹೋಗುತ್ತೇನೆ ಅಂತ ಹೇಳಿದಾಗ ಅದಕ್ಕೆ ಚಾರು ನಿನ್ನ ಬರ್ತಡೇ ದಿನವೇ ನೀನು ಕೆಲಸಕ್ಕೆ ಹೋಗುವ ಹಾಗಾಯಿತು ಅಂತ ಹೇಳಿದಾಗ ರಾಮಾಚಾರಿ ಹುಟ್ಟಿದ ಹಬ್ಬದ ದಿನ ಒಳ್ಳೆಯ ಕೆಲಸ ಮಾಡಬೇಕು, ಅದಕ್ಕೆ ನಾನು ರಾಜಿ ಜೊತೆಗೆ ಹೋಗಿ ಆ ಡಾಕ್ಯುಮೆಂಟ್ಗಳನ್ನು ತಂದರೆ ಮಾವನನ್ನು ಜೈಲಿನಿಂದ ಬೇಗ ಬಿಡಿಸಿಕೊಳ್ಳಬಹುದು ಅಂತ ಹೇಳಿ ರಾಜಿಯವರೇ ನಾನು ಹೊರಡೋಣವಾ ಅಂತ ರಾಜಿಗೆ ಕೇಳ್ತಾನೆ. ಆಗ ರಾಜಿ ಇವನು ಹೊರಡೋಣ ಅಂತ ಹೇಳುತ್ತಿದ್ದಾನೆ. ಆದರೆ ಸಕ್ಸೆನಾ ಇನ್ನೂ ಲೊಕೇಶನ್ ಕಳಿಸಿಲ್ಲ, ಏನು ಮಾಡೋದು ಅಂತ ಅಂದುಕೊಳ್ಳುತ್ತಾಳೆ. ಆಗ ರಾಮಾಚಾರಿ ತಾಯಿ ಜಾನಕಿ ಆರತಿ ತಂದು ರಾಮಾಚಾರಿಗೆ ಕೊಡುತ್ತಾಳೆ. ಆಗ ರಾಮಾಚಾರಿ ಅಮ್ಮ ನಾನೇ ಮುಂಜಾನೆ ಪೂಜೆ ಮಾಡಿ ಮಂಗಳಾರತಿ ತಗೊಂಡಿದ್ದೆ, ಆದರೆ ನೀನು ಮತ್ತೆ ಮಂಗಳಾರತಿ ತಂದಿದ್ದೀಯಾ ಅಂತ ಕೇಳುತ್ತಾನೆ. ಆಗ ಅಜ್ಜಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನೀನು ಪೂಜೆ ಮಾಡ್ತಿ ರಾಮಾಚಾರಿ, ಆದರೆ ನಿಮ್ಮ ಅಮ್ಮಮ್ಮ ನಿನಗೆ ಒಳ್ಳೆಯದಾಗಲಿ ಅಂತ ಪೂಜೆ ಮಾಡಿದ್ದಾಳೆ, ಮಂಗಳಾರತಿಯನ್ನು ತಗೋ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಚಾರು ಮಂಗಳಾರತಿಯನ್ನು ತೆಗೆದುಕೊಳ್ಳುತ್ತಾರೆ. ಆಗ ಚಾರು ರಾಮಾಚಾರಿಯನ್ನು ಜೊತೆಗೆ ಹೋಗುತ್ತೇನೆ ಅಂತ ಹೇಳಿದಾಗ ಅಜ್ಜಿ ನೀನು ಬಸರಿ ಹೆಣ್ಣು ಮಗಳು, ಆ ಸ್ಕೂಟರ್ನಲ್ಲಿ ಎಲ್ಲಿ ಹೋಗಬೇಡ, ತೊಂದರೆ ಆಗುತ್ತೆ, ರಾಮಾಚಾರಿ ಅವಳನ್ನು ಕರೆದುಕೊಂಡು ಹೋಗಬೇಡ, ರಾಜಿ ಮತ್ತು ರಾಮಾಚಾರಿ ಇಬ್ಬರೇ ಹೋಗಿ ಬನ್ನಿ ಅಂತ ಹೇಳುತ್ತಾರೆ. ಆಗ ರಾಮಾಚಾರಿ ಚಾರು ಮೇಡಮ್ ಅಜ್ಜಿ ಹೇಳುವುದು ಸರಿಯಾಗಿದೆ, ಅಷ್ಟು ದೂರ ನೀವು ಬರೋದು ಬೇಡ, ನಿಮಗೆ ಆಯಾಸ ಆಗುತ್ತೆ, ನೀವು ಮನೆಯಲ್ಲೇ ಇರಿ, ನಾನು ಹೋಗಿ ಬರ್ತೀವಿ ಅಂತ ಹೇಳಿದಾಗ ಅದಕ್ಕೆ ಚಾರು ಒಪ್ಪಿಕೊಳ್ಳುತ್ತಾಳೆ. ಆಗ ರಾಜಿ ನೀವು ಮಾತಾಡ್ತಾ ಇರಿ ಸರ್, ನಾವು ಹೋಗಬೇಕಾದ ಜಾಗ ಸರಿಯಾದ ಲೊಕೇಶನ್ ಪಡೆದುಕೊಂಡು ನೋಡಿಕೊಂಡು ಬರ್ತೀನಿ, ಹೊರಗಡೆ ಇರ್ತೀನಿ ಬನ್ನಿ ಅಂತ ಹೇಳಿ ಮನೆ ಹೊರಗಡೆ ಹೋಗುತ್ತಾಳೆ. ಆಗ ಅಜ್ಜಿ ರಾಮಾಚಾರಿ ನಿನ್ನ ಬಗ್ಗೆ ಕಾಳಜಿ ಮಾಡಿರೋ ಕ್ಷಮೆಯಿಂದ ಹೋಗಿ ಬಾ ಅಂತ ಹೇಳುತ್ತಾರೆ. ಆಗ ಚಾರು ರಾಮಾಚಾರಿ ನೀನು ಒಳ್ಳೆಯ ಕೆಲಸ ಮಾಡೋಕ್ಕೆ ಹೊರಟಿದ್ದೀಯಾ, ನಿನಗೆ ಒಳ್ಳೆಯ ಫಲಾನೇ ಸಿಗುತ್ತದೆ, ಹುಷಾರಾಗಿ ಹೋಗಿ ಬಾ ಅಂತ ಹೇಳುತ್ತಾರೆ. ಆಗ ರಾಮಾಚಾರಿ ಒಳ್ಳೆಯ ಕೆಲಸವನ್ನು ಮಾಡುವಾಗ ಭಗವಂತ ಯಾವುದೇ ರೀತಿಯಿಂದ ಬಂದು ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಜೊತೆ ನಿಲ್ಕೋತಾನೆ, ನಮಗೆ ಸಹಾಯ ಮಾಡುತ್ತಾನೆ, ನಾನು ಆ ಭಗವಂತನನ್ನು ನಂಬಿದ್ದೀನಿ, ನೀವೇನು ತಲೆ ಕೆಡಿಸಿಬೇಡಿ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ ಅಂತ ಹೇಳುತ್ತಾನೆ. ಆಗ ಜಾನಕಿ ರಾಮಾಚಾರಿ ಬೇಗ ಬಂದು ಬಿಡಪ್ಪ ಅಂತ ಹೇಳ್ತಾಳೆ. ಇತ್ತ ರಾಜಿ ಮನೆ ಹೊರಗೆ ಬಂದು ಅಲ್ಲಿ ಯಾರೂ ಇಲ್ಲದನ್ನು ನೋಡಿಕೊಂಡು ಸಕ್ಸನಿಗೆ ಫೋನ್ ಮಾಡಿ ರಾಮಾಚಾರಿ ನನ್ನ ಜೊತೆ ಹೊರಡೋಕೆ ರೆಡಿಯಾಗಿದ್ದಾನೆ, ನೀವು ಇನ್ನೂ ಎಲ್ಲಿ ಕರ್ಕೊಂಡು ಬರಬೇಕು ಅಂತಾನೆ ಲೊಕೇಶನ್ ಕಳಿಸಿಲ್ಲ ಅಂತ ಹೇಳಿದಾಗ ಸಕ್ಸನಿಗೆ ಕಳಿಸಿದ್ದೀನಿ, ನೀನು ಸರಿಯಾಗಿ ನೋಡು ಅಂತ ಹೇಳುತ್ತಾನೆ. ಇಲ್ಲಿಗೆ ಈ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.